ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಮನುಷ್ಯ ವಿಮಾನವನ್ನು ತಯಾರಿಸಲು ಪ್ರೇರಣೆ ಎಲ್ಲಿಂದ ಪಡೆದಿರಬಹುದು ಎಂಬ ಪ್ರಶ್ನೆ ನಮ್ಮಲ್ಲಿ ಅಚ್ಚರಿ ಮೂಡಿಸದು. ಉತ್ತರ ನೇರ ಮತ್ತು ಸುಲಭ, ಹಾರುವ ಹಕ್ಕಿ. ಹಾರುವ ಹಕ್ಕಿಯನ್ನು ಒಮ್ಮೆ ನೆನಪಿಸಿಕೊಳ್ಳಿ. ಹಕ್ಕಿ ಹಾರುವುದಕ್ಕೂ ವಿಮಾನ ಹಾರುವುದಕ್ಕೂ ವ್ಯತ್ಯಾಸವೇನಿದೆ? ಹಕ್ಕಿ ಹಾರುವಾಗ ತನ್ನ ರೆಕ್ಕೆಯನ್ನು ಬಡಿಯುತ್ತದೆ, ಆದರೆ ವಿಮಾನದ ರೆಕ್ಕೆಗಳು ಬಡಿಯದೆ ಸ್ಥಿರವಾಗಿರುತ್ತದೆ. ವಿಮಾನ ಕಂಡುಹಿಡಿಯಲು ಹೊರಟ ಮಾನವನಿಗೆ ಸ್ಫೂರ್ತಿ ಹಕ್ಕಿಯೇ ಆಗಿದ್ದರೂ ಆತನಿಗೆ ಮುಖಕ್ಕೆ ರಾಚುವಂತೆ ಎದ್ದು ಕಾಣುತ್ತಿದ್ದ ಹಕ್ಕಿಯ ರೆಕ್ಕೆ ಬಡಿತವನ್ನು ಕಡೆಗಣಿಸುವುದೇ ಅತ್ಯಂತ ದೊಡ್ಡ ಸವಾಲಿನ ವಿಷಯವಾಗಿತ್ತು. ಕೊನೆಗೊಂದು ದಿನ ರೆಕ್ಕೆ ಬಡಿತವನ್ನು ಕಡೆಗಣಿಸಿ ರೆಕ್ಕೆಯ ಕೋನಗಳು ಅದರ ಸುತ್ತ ರಭಸವಾಗಿ ಹರಿಯುವ ಗಾಳಿಯ ಬಗ್ಗೆ ಗಮನ ಹರಿಸಿದ ಮಾನವ ವಿಮಾನದಂತಹ ವಿಸ್ಮಯ ಸೃಷ್ಟಿಸಿದ. ಲಿಫ್ಟ್ ಪರಿಕಲ್ಪನೆ, ಏರೋಡೈನಾಮಿಕ್ಸ್ ಉದಯವಾಗಿದ್ದೇ ಮನುಷ್ಯ ರೆಕ್ಕೆ ಕಡೆಗಣಿಸಿದ ನಂತರ. ಕೆಲವೊಮ್ಮೆ ಜೀವನದಲ್ಲಿ ತಿಳುವಳಿಕೆ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಆ ಬಲು ಮುಖ್ಯವಾದ ತಿಳುವಳಿಕೆಯನ್ನು ಕಡೆಗಣಿಸುವುದು ಕೂಡ. ಹಕ್ಕಿಯ ಹಾರಾಟಕ್ಕೆ ರೆಕ್ಕೆ ಬಡಿತ ಬೇಕೇ ಬೇಕು ಎಂಬ ತಿಳುವಳಿಕೆ ಅಗತ್ಯ. ಆದರೆ ವಿಮಾನ ಹಾರುವುದಕ್ಕೆ ರೆಕ್ಕೆ ಬಡಿತದ ಅಗತ್ಯವಿಲ್ಲ ಎಂಬ ಅರಿವು ಮೂಡುವುದು ರೆಕ್ಕೆ ಬಡಿತವನ್ನು ಕಡೆಗಣಿಸಿದಾಗಲೇ. ರಾಜಕೀಯದಲ್ಲೂ ಕೂಡ ಲೋಕವೆಲ್ಲ "ಈ ನಾಯಕನೇ ನಮ್ಮ ನಾಯಕ" ಎಂದು ಡಂಗುರ ಹೊಡೆಯುವಾಗ, ದುರಾಡಳಿತವನ್ನು ಬೇರೆ ಪರ್ಯಾಯವಿಲ್ಲವೆಂದು ಸಮರ್ಥಿಸಿಕೊಳ್ಳುವಾಗ, "He is the best option" ಎಂದೇಳುವಾಗ ನಾವು ಹಕ್ಕಿಯ ರೆಕ್ಕೆಗಳನ್ನು ನೆನಪಿಸಿಕೊಳ್ಳಬೇಕಾಗುತ್ತದೆ. ಇಂತಹ ತರ್ಕರಹಿತ ಬಿಸು ಹೇಳಿಕೆಗಳನ್ನು ಕಡೆಗಣಿಸಬೇಕಾಗುತ್ತದೆ. ದಿನನಿತ್ಯದ ಬದುಕಿನಲ್ಲಿ ನಮಗಿರುವ ತಿಳುವಳಿಕೆಗಳೇ, ತಲೆಗೆ ತುರುಕಲ್ಪಟ್ಟ ಅನಿಸಿಕೆಗಳೇ ನಮ್ಮ ಅರಿವಿನ ಪ್ರಬಲ ತಡೆಗೋಡೆಗಳಾಗಿರುತ್ತವೆ. ನಮ್ಮ ತಿಳುವಳಿಕೆಗಳನ್ನು ಆಗಾಗ ನಾವು ಪ್ರಶ್ನಿಸಿಕೊಳ್ಳಲೇಬೇಕು. ಆ ತಿಳುವಳಿಕೆಗಳು ಬಲು ಮುಖ್ಯವೆಂದೆನಿಸಿದರೂ ಅವುಗಳನ್ನು ಕಡೆಗಣಿಸಲೇಬೇಕು. ಯಾವ ತಿಳುವಳಿಕೆಯೂ ಪ್ರಶ್ನಾತೀತವಲ್ಲ. ಕೆಲವೊಮ್ಮೆ ಇದೇ ಸ್ಪಷ್ಟ ತಿಳುವಳಿಕೆ ಎಂಬುದನ್ನು ಕಡೆಗಣಿಸಿದಾಗ ಮಾತ್ರ ಹೊಸ ದಾರಿಗಳು ನಮ್ಮ ಮುಂದೆ ತೆರೆದುಕೊಳ್ಳುತ್ತವೆ. ಬಿಳಿಯ ಬಣ್ಣದ ನೂರಾರು ಬಳಪಗಳನ್ನು ಕಡೆಗಣಿಸಿ ಕೆಂಪು ಮತ್ತು ಹಸಿರು ಬಣ್ಣದ ಬಳಪವನ್ನೇ ಆಯ್ದುಕೊಂಡು ಕಪ್ಪು ಹಲಗೆಯ ಮೇಲೆ ಗಿಳಿಯನ್ನು ಬಿಡಿಸುವ ಮಗು ನಾವಾಗಬೇಕಾಗುತ್ತದೆ. ನಮಸ್ಕಾರ.